ನಮಸ್ಕಾರ. Dodo – ಪೆದ್ದು ಪಕ್ಷಿಯ ಅವಸಾನಕ್ಕೆ ಯಾರು ಕಾರಣ? ಸ್ವಾರ್ಥಿಯಾದಂಥ ಮಾನವ ಹೇಗೆ ಭೂಮಿಯ ಮೇಲಿನ ಹಲವು ಜೀವಿಗಳಿಗೆ ಕಾರಣನಾದ ಅಂತಕ್ಕಂಥ ಕಥೆಗಳನ್ನ ನಾವು ಆಗಾಗ್ಗೆ ಕೇಳ್ತಾ ಇರ್ತೀವಿ. ಇದಕ್ಕೆ ಹಿಂದೂ ಮಹಾಸಾಗರದ ಮಾರಿಷಸ್ ದ್ವೀಪದ ಪರ್ವತ ಪ್ರದೇಶ ಮತ್ತು ಉಷ್ಣವಲಯದ ಕಾಡುಗಳಲ್ಲಿ ಇದ್ದಂತಹ ಈಗ ಕಣ್ಮರೆಯಾಗಿರ್ತಕ್ಕಂಥ ಡೋಡೋ ಅಂತಕ್ಕಂಥ ಪಕ್ಷಿಯನ್ನ ಉದಾಹರಣೆಯಾಗಿ ಕೊಡಲಾಗುತ್ತೆ. ಡೋಡೋ ಅಂತ ಹೇಳಿದ್ರೆ ಪೋರ್ಚುಗೀಸ್ ಭಾಷೆಯಲ್ಲಿ ಪೆದ್ದ ಅಂತಕ್ಕಂಥ ಅರ್ಥ ಇದೆ. ಪೋರ್ಚುಗೀಸ್ ನಾವಿಕರು ಮೊದಲ ಬಾರಿಗೆ ಈ ಹಕ್ಕಿಯ ನಡವಳಿಕೆಯನ್ನ ಕಂಡು ಅದಕ್ಕೆ ಪೆದ್ದ ಪಕ್ಷಿ ಅಂತ ಹೆಸರಿಟ್ಟರು. ಪೋರ್ಚುಗೀಸ್ ನಾವಿಕರನ್ನು ಕಂಡಾಗ ಈ ಪಕ್ಷಿ ಅವಿತುಕೊಳ್ಳದೆ ಕೈಗೆ ಸಿಗದಂತೆ ದೂರ ಹಾರಿ ಹೋಗದೆ ಸುಲಭವಾಗಿ ಕೈಗೆ ಸಿಗ್ತಾ ಇತ್ತು. ಡೋಡೋ ಪಕ್ಷಿಯ ಮಾಂಸ ರುಚಿಕರ ಅಲ್ಲದೆ ಇದ್ರೂ ಕೂಡ ಅದರ ಕೊಬ್ಬಿದ ದೇಹದಿಂದ ನಾವಿಕರಿಗೆ ಹೆಚ್ಚಿನ ಮಾಂಸ ದಕ್ತಾ ಇದ್ದಿದ್ರಿಂದ ಅದನ್ನ ಮೇಲಿಂದ ಮೇಲೆ ಬೇಟೆಯಾಡಿದರು. ಇದು ಅವುಗಳ ಅಳಿವಿಗೆ ಕಾರಣ ಆಯಿತು ಅಂತಕ್ಕಂಥ ಒಂದು ನಂಬಿಕೆ ಈಗ ದಟ್ಟವಾಗಿದೆ. ಹಾಗೇನೆ ಮಾನವ ಮುಕ್ತ ಜೀವಿಗಳ ಮೇಲೆ ಎಸಗಿದಂತ ಕ್ರೌರ್ಯದ ಒಂದು ಭೀಕರ ಮುಖ ಅಂತಲೂ ಇದು ಪರಿಗಣಿತ ಆಗುತ್ತೆ. ಆದ್ರೆ ಎರಡ್ ಸಾವಿರದ ಐದರಲ್ಲಿ ನಡೆಸಿದಂತ ಸಂಶೋಧನೆಗಳು ಡೋಡೋ ಪಕ್ಷಿ ಮತ್ತು ಅದರ ಅಳಿವಿಗೆ ಕಾರಣವಾದಂತಹ ಸಂಗತಿಗಳನ್ನ, ಅದರಲ್ಲಿ ಮನುಷ್ಯನ ಪಾಲು ಎಷ್ಟಿದೆ ಅನ್ನೋದನ್ನ ಬೇರೆಯದೇ ಆದ ದೃಷ್ಟಿಕೋನದಲ್ಲಿ ಕಟ್ಟಿಕೊಟ್ಟಿದ್ದಾರೆ. ಈಗ ಲಭ್ಯ ಇರತಕ್ಕಂಥ ದಾಖಲೆಗಳ ಪ್ರಕಾರ ಹದಿನಾರನೇ ಶತಮಾನದವರೆಗೆ ಕಡಲಲ್ಲಿ ಸಂಚರಿಸ್ತಕ್ಕಂಥ ನಾವಿಕರು ಆಗೊಮ್ಮೆ ಈಗೊಮ್ಮೆ ಒಂದೆರಡು ದಿನಗಳ ಮಟ್ಟಿಗೆ ಭೇಟಿ ಕೊಡೋದಕ್ಕಿಂತ ಹೆಚ್ಚಿನ ಮಟ್ಟಿಗೆ ಮನುಷ್ಯರಿಗೆ ಮಾರಿಷಸ್ ದ್ವೀಪದ ಸಂಪರ್ಕ ಇರಲಿಲ್ಲ. ಹದಿನೈದು ನೂರ ತೊಂಬತ್ತೆಂಟರಲ್ಲಿ ಮೊದಲ ಬಾರಿಗೆ ಡಚ್ ನಾವಿಕರು ಈ ಪಕ್ಷಿಯನ್ನ ಕುರಿತಾಗಿ ಬರೆದು ಮತ್ತು ಚಿತ್ರಗಳನ್ನ ರಚಿಸಿದರು. ಡೋಡೋ ಪಕ್ಷಿಗಳ ಸಂಖ್ಯೆ ಇಳಿಮುಖವಾಗ್ತಾ ಅವು ಅಳಿದು ಹೋಗೋದನ್ನ ಯಾರೂ ಕಾಣಲಿಲ್ಲ, ಹಾಗೆಯೇ ದಾಖಲೆ ಕೂಡ ಮಾಡಲಿಲ್ಲ. ಡೋಡೋ ಪಕ್ಷಿಯ ಮೊದಲ ದಾಖಲೆ ಕಾಣಿಸಿಕೊಂಡಂತಹ ಮುಂದಿನ ಅರವತ್ತು ವರ್ಷಗಳಲ್ಲಿಯೇ ಅದು ಭೂಮಿಯಿಂದ ಕಣ್ಮರೆಯಾಯಿತು. ಹದಿನಾರು ನೂರ ಅರವತ್ತಾರರ ನಂತರ ಜೀವಂತ ಡೋಡೋ ಪಕ್ಷಿಯನ್ನ ಯಾರೂ ಕಂಡ ದಾಖಲೆಗಳು ಇಲ್ಲ. ನಿಜವಾಗಿಯೂ ಡೋಡೋ ಪಕ್ಷಿಗಳು ಸಂಪೂರ್ಣವಾಗಿ ಎಂದು ಕಣ್ಮರೆಯಾದವು ಅನ್ನೋದು ಯಾರಿಗೂ ಗೊತ್ತಿಲ್ಲ. ಆದ್ರಿಂದ ವಿಜ್ಞಾನಿಗಳು ಎಂದೋ ಬದುಕಿದ್ದಂತಹ ಡೋಡೋ ಪಕ್ಷಿಯ ಅಧ್ಯಯನವನ್ನ ಮಾಡಲಿಲ್ಲ. ಹದಿನೆಂಟುನೂರ ಹತ್ತರಲ್ಲಿ ಬ್ರಿಟಿಷರು ಮಾರಿಷಸ್ ದ್ವೀಪವನ್ನು ವಶಪಡಿಸಿಕೊಂಡರು. ಹದಿನೆಂಟುನೂರ ಹದಿನಾರರಲ್ಲಿ ಬ್ರಿಟನ್ನಿನ ನೈಸರ್ಗಿಕವಾದಿಗಳು ಡೋಡೋ ಅಂತಕ್ಕಂಥ ಪಕ್ಷಿ ನಿಜವಾಗಿಯೂ ಇತ್ತೆ ಅಥವಾ ಇದೊಂದು ಕಾಲ್ಪನಿಕ ಪಕ್ಷಿ ಅನ್ನೋ ಸಂಶಯವನ್ನ ಹೊಂದಿದ್ರು. ಇದನ್ನ ಪರಿಹರಿಸಿಕೊಳ್ಳೋದಕ್ಕೋಸ್ಕರ ಅವರು ಮೂಲ ನಿವಾಸಿಗಳ ಸಭೆ ಕರೆದಾಗ ಅಂತಹ ಪಕ್ಷಿಯನ್ನ ತಾವು ಕಂಡಿರೋದಾಗಿ ಯಾರು ಕೂಡ ಹೇಳಲಿಲ್ಲ. ಡಚ್ ನಾವಿಕರ ವರದಿಗಳ ಹೊರತಾಗಿ ಡೋಡೋ ಪಕ್ಷಿಗಳ ಬಗ್ಗೆ ಕ್ರಮಬದ್ಧವಾದಂತಹ ವಿವರಣೆಗಳೇ ಇಲ್ಲ. ಇವುಗಳಲ್ಲಿ ಕೆಲವು ವಿವರಣೆಗಳು ಪರಸ್ಪರ ವಿರುದ್ಧವಾಗಿ ಕಾಣಿಸಿಕೊಳ್ತಿದ್ವು. ಡೋಡೋ ಪಕ್ಷಿಗಳ ಕೆಲವು ಭಾಗಶಃ ಅಸ್ಥಿಪಂಜರಗಳು, ಮೂಳೆಗಳು ಯುರೋಪಿಯನ್ ಮ್ಯೂಸಿಯಂಗಳನ್ನ ಸೇರಿದ್ವು. ಹದಿನೆಂಟುನೂರ ನಲವತ್ತೆಂಟರಲ್ಲಿ ಆಕ್ಸ್ಫರ್ಡ್ನ ಇಬ್ಬರು ವಿಜ್ಞಾನಿಗಳು ಅವರಿಗೆ ದಕ್ಕಿದಂತಹ ಎಲ್ಲ ಮಾಹಿತಿಗಳನ್ನು ಪರಿಗಣಿಸಿ ಡೋಡೋ ಒಂದು ವಿಚಿತ್ರವಾದ ಅಸಹಜವಾದ ಪಕ್ಷಿಯಾಗಿದ್ದು ಅದೊಂದು ಬಗೆಯ ಪಾರಿವಾಳದ ಜಾತಿಗೆ ಸೇರಿದಂತಹ ಪಕ್ಷಿ ಅಂತ ತಿಳಿಸಿದ್ರು.
ಇದು ಇತರ ವಿಜ್ಞಾನಿಗಳ ತೀವ್ರ ಟೀಕೆಗೆ ಒಳಗಾಗಿತ್ತು. ಎರಡ್ ಸಾವಿರದ ಐದರಲ್ಲಿ ಮಾರಿಷಸ್ ದ್ವೀಪದ ಜೌಗು ನೆಲೆಗಳಲ್ಲಿ ಇನ್ನೂರಕ್ಕೂ ಹೆಚ್ಚು ಡೋಡೋ ಪಳೆಯುಳಿಕೆಗಳು ದಕ್ಕಿದವು. ಇವುಗಳ ಅಧ್ಯಯನದಿಂದ ವಿಜ್ಞಾನಿಗಳು ಡೋಡೋಗಳು ವಾಸ ಮಾಡ್ತಾ ಇದ್ದಂತಹ ಪರಿಸರ, ಅವುಗಳ ನಿಧಾನ ನಡಿಗೆ, ಕೊಬ್ಬಿದ ದೇಹ, ಎದ್ದು ಕಾಣತಕ್ಕಂಥ ಪೆದ್ದುತನಕ್ಕೆ ಜೀವ ವಿಕಾಸ ಮತ್ತು ಜೀವಿ ಜೀವಿ ಪರಿಸರದ ಕಾರಣಗಳನ್ನ ಪತ್ತೆ ಹಚ್ಚೋದಕ್ಕೆ ಸಾಧ್ಯ ಆಯಿತು. ಹವಾಗುಣದಲ್ಲಿ ಆಗ್ತಾ ಇದ್ದಂತಹ ಭಾರಿ ಬದಲಾವಣೆಗಳು, ಬರ, ಚಂಡಮಾರುತಗಳು, ಹವಾಮಾನದಲ್ಲಿ ಉಂಟಾಗ್ತಾ ಇದ್ದಂತಹ ತಾತ್ಕಾಲಿಕ ಬದಲಾವಣೆಗಳು ಮಾರಿಷಸ್ ದ್ವೀಪಕ್ಕೆ ದ್ವೀಪದಲ್ಲಿ ಸಾಮಾನ್ಯ ಆಗಿದ್ದವು. ನಾಲ್ಕು ಸಾವಿರದ ಇನ್ನೂರು ವರ್ಷಗಳ ಹಿಂದೆ ಎದುರಾದಂತಹ ಬರವನ್ನು ಎದುರಿಸೋದಕ್ಕೆ ಪ್ರಾಣಿಗಳು, ಪಕ್ಷಿಗಳು ನೀರಿರ್ತಕ್ಕಂಥ ಜಾಗಕ್ಕೆ ವಲಸೆ ಹೋಗಿರೋದನ್ನು ಕೂಡ ವಿಜ್ಞಾನಿಗಳು ಡೋಡೋ ಪಕ್ಷಿಗಳ ಮೂಳೆಗಳಲ್ಲಿ ಪತ್ತೆ ಹಚ್ಚಿದ್ದಾರೆ. ನೀರಿನ ಈ ಮೂಲಕ ನೀರಿನ ಮತ್ತೆ ಆ ಮೂಲಕ ಸಂಪನ್ಮೂಲಗಳ ಕೊರತೆಯಿಂದ ಡೋಡೋಗಳ ದೈಹಿಕ ಬೆಳವಣಿಗೆಯಲ್ಲಿ ಭಾರಿ ಹಿನ್ನಡೆ ಉಂಟಾಯಿತು. ಇಂತಹ ಕಠಿಣ ಪರಿಸ್ಥಿತಿಯಲ್ಲಿಯೂ ಕೂಡ ಡೋಡೋಗಳು ಬದುಕಿ ಉಳಿದಿತು. ಅಂದ್ರೆ ಉಳಿವಿಗಾಗಿ ಹೋರಾಡೋದನ್ನ, ಹೋರಾಡಿ ಬದುಕಿ ಉಳಿಯೋದನ್ನ ಅವು ಯಶಸ್ವಿಯಾಗಿ ರೂಢಿಸಿಕೊಂಡಿದ್ವು. ಮಾರಿಷಸ್ನ ಜೌಗುನೆಲೆಯಲ್ಲಿ ದಕ್ಕಿದ ಅಸ್ಥಿಪಂಜರಗಳಿಂದ ಡೋಡೋಗಳು ಪರಿಸರಕ್ಕೆ ತಕ್ಕಂತೆ ತಮ್ಮ ದೇಹ ಮತ್ತು ಬದುಕುವ ಶೈಲಿಯನ್ನ ಬದಲಾಯಿಸಿಕೊಂಡಿರ್ತಕ್ಕಂಥದ್ದು ಈಗ ನಮಗೆ ಖಚಿತವಾಗಿ ಗೊತ್ತಾಗಿದೆ. ಗುಡ್ಡಗಾಡು ಪ್ರದೇಶದಲ್ಲಿ ಅಲೆಯೋದಕ್ಕೆ ತಕ್ಕದಾದಂತಹ ದಪ್ಪ ಗಟ್ಟಿ ಕಾಲು ಮತ್ತು ಪಾದಗಳನ್ನ, ದೊಡ್ಡ ಗಾತ್ರದ ಮೆದುಳು ಮತ್ತು ವಾಸನೆ ಹರಿತಕ್ಕಂಥ ಶಕ್ತಿಯನ್ನ ಡೋಡೋ ಪಕ್ಷಿಗಳು ಗಳಿಸಿಕೊಂಡಿದ್ದವು. ಡೋಡೋ ಪಕ್ಷಿಗಳ ಡಿಎನ್ಎ ಅಧ್ಯಯನ ಅವು ಪಾರಿವಾಳದ ಸನಿಹದ ಸಂಬಂಧಿಗಳಾಗಿದ್ದವು ಅಂತ ತೋರಿಸಿಕೊಟ್ಟಿದ್ದಾರೆ. ಡೋಡೋಗಳು ಇತರ ಸಮೀಪದ ಪಕ್ಷಿ ಸಂಕುಲಗಳಿಂದ ಏಕೆ ಮತ್ತು ಹೇಗೆ ಬೇರೆಯಾಗಿದ್ದು ಅಂತ ತಿಳಿಯೋದಕ್ಕೆ ಪ್ರಯತ್ನ ಮಾಡಲಾಗುತ್ತೆ. ನಾಲ್ಕು ಪಾಯಿಂಟ್ ಮೂರು ಕೋಟಿ ವರ್ಷಗಳ ಹಿಂದೆ ಏಷ್ಯಾದಿಂದ ಹಿಂದೂ ಮಹಾಸಾಗರ ದಾಟಿ ವಲಸೆ ಹೋದಂತಹ ಪಾರಿವಾಳಗಳ ಪೂರ್ವಜರೇ ಡೋಡೋ ಪೂರ್ವಜರು ಅನ್ನೋ ತೀರ್ಮಾನಕ್ಕೆ ಈಗ ಬರಲಾಗುತ್ತೆ. ಈ ವಲಸೆಯ ಅವಧಿಯಲ್ಲಿ ಹಿಂದೂ ಮಹಾಸಾಗರದಲ್ಲಿ ಹಲವಾರು ಜ್ವಾಲಾಮುಖಿ ದ್ವೀಪಗಳು ಮೈದಾಡ್ತಾ ಇದ್ದವು. ಇವುಗಳ ಪೈಕಿ ಮಾರಿಷಸ್ ದ್ವೀಪ ಅರವತ್ತು ಲಕ್ಷ ವರ್ಷಗಳ ಹಿಂದೆ ರೂಪುಗೊಳ್ತಾ ಇದ್ದಾಗ ಡೋಡೋ ಪೂರ್ವಜರು ಈ ನೆಲೆಯ ಮೇಲೆ ಇಳಿದು ಕಾಲಾನುಕ್ರಮದಲ್ಲಿ ಹಾರ್ತಕ್ಕಂಥ ಸಾಮರ್ಥ್ಯವನ್ನ ಇವು ಕಳೆದುಕೊಂಡು ಹೊಸದಾಗಿ ರೂಪುಗೊಂಡಂತಹ ಈ ಹೊಸ ನೆಲೆಯಲ್ಲಿ ಡೋಡೋ ಪೂರ್ವಜರಿಗೆ ಯಾವುದೇ ನೈಸರ್ಗಿಕ ಹಗೆಗಳು ಇರಲಿಲ್ಲ. ಇಂತಹ ಪರಿಸರದಲ್ಲಿ ಜೋರಾಗಿ ಓಡಿ ಹೋಗೋದಾಗ್ಲಿ ಅಥವಾ ದೂರಕ್ಕೆ ಹಾರದಾಗ್ಲಿ ಬೇಕಿರಲಿಲ್ಲ. ಓಡದೆ ಹಾರದೆ ಡೋಡೋ ಪೂರ್ವಜರು ತಮ್ಮ ಚೈತನ್ಯವನ್ನು ಉಳಿಸಿಕೊಳ್ತಕ್ಕಂತಹ ತಂತ್ರಗಳನ್ನ ಬಳಸಿಕೊಂಡಿದ್ರು. ನೈಸರ್ಗಿಕ ಹಗೆಗಳು ಇರದ ನೆಲೆಗಳಲ್ಲಿ ವಾಸ ಮಾಡತಕ್ಕಂಥ ಪಕ್ಷಿಗಳು ತಮ್ಮ ಹಾರಾಟದ ಸಾಮರ್ಥ್ಯವನ್ನು ಕಳೆದುಕೊಳ್ತಕ್ಕಂಥದ್ದು ಜೀವ ವಿಕಸನದ ಸರಳಿನಲ್ಲಿ ಅತ್ಯಂತ ಸಾಮಾನ್ಯವಾದಂತಹ ಸಂಗತಿಯಾಗಿದೆ. ಹಾರೋದಿಲ್ಲ ಆದ ತಕ್ಷಣ ರೆಕ್ಕೆಗಳು ಚಿಕ್ಕದಾಗಿ ದೇಹ ಕೊಬ್ಬತಕ್ಕಂಥದ್ದು ಸಹಜವಾದಂತಹ ಪರಿಣಾಮ ಆಗಿದೆ. ಆದ್ರಿಂದ ಡೋಡೋಗಳು ತಮ್ಮ ಪರಿಸರಕ್ಕೆ ತಕ್ಕಂತೆ ಹಾರಲಾಗದ ಕೊಬ್ಬಿದ ಪಕ್ಷಿಗಳಾಗಿ ಬದಲಾಗಿದ್ದವು. ಪರಿಸರಕ್ಕೆ ತಕ್ಕಂತೆ ಹೊಂದಾಣಿಕೆ ಮಾಡಿಕೊಳ್ತಕ್ಕಂಥ ಸಾಮರ್ಥ್ಯವಿದ್ದಂಥ ಡೋಡೋಗಳು ಶಾಶ್ವತವಾಗಿ ಏಕೆ ಕಣ್ಮರೆಯಾದವು ಅಂತಕ್ಕಂಥ ಪ್ರಶ್ನೆಗೆ ನಾವು ಉತ್ತರ ಕೊಡಬೇಕಾಗುತ್ತೆ. ಪೆದ್ದು ಪೆದ್ದಾಗಿ ವರ್ತಿಸುತ್ತಾ ಮನುಷ್ಯರು ಹತ್ತಿರ ಬಂದರೂ ದೂರಕ್ಕೆ ಓಡದೆ ಹಾರದೇ ಇದ್ದುದರಿಂದ ಮನುಷ್ಯರ ಮಾಂಸದಾಶೆಗೆ ಡೋಡೋಗಳು ಅಳಿದು ಹೋದವು ಅನ್ನೋದು ಕೇವಲ ಒಂದು ಸರಳ ವಿವರಣೆ ಅಂತ ಹೇಳ್ತಾರೆ ವಿಜ್ಞಾನಿಗಳು.
ಡೋಡೋಗಳು ಇತರ ಪಕ್ಷಿಗಳಂತೆ ಒಂದು ಸಲಕ್ಕೆ ಹಲವು ಸಣ್ಣ ಗಾತ್ರದ ಮೊಟ್ಟೆಗಳನ್ನ ಹಗೆಗಳಿಗೆ ತಲುಪದಂತೆ ಎತ್ತರದ ಮರದ ಗೂಡಿನಲ್ಲೋ ಕೈಗೆಟುಕದ ಕಲ್ಲು ಪೊಟ್ಟೆಗಳಲ್ಲೋ ಇಡ್ತಾ ಇರಲಿಲ್ಲ. ಡೋಡೋಗಳು ಒಂದು ಸಲಕ್ಕೆ ದೊಡ್ಡ ಗಾತ್ರದ ಒಂದೇ ಮೊಟ್ಟೆಯನ್ನ ಎಲ್ಲ ಪ್ರಾಣಿಗಳಿಗೆ ಕಾಣುವಂತೆ ನೆಲದ ಮೇಲೆ ಇಡ್ತಾ ಇದ್ವು. ಮಾರಿಷಸ್ ದ್ವೀಪಕ್ಕೆ ಮನುಷ್ಯರು ಕಾಲಿಟ್ಟಾಗ ತಮ್ಮೊಂದಿಗೆ ತಮ್ಮ ನಂಬಿಕೆಯ ಆಳುಗಳಾದ ನಾಯಿಗಳನ್ನ ಅವರು ಕರ್ಕೊಂಡೋಗಿದ್ರು. ಹಡಗುಗಳಲ್ಲಿ ಅಡಗಿಕೊಂಡು ಬಂದಿದ್ದಂತ ಇಲಿ ಹೆಗ್ಗಣಗಳು ಕೂಡ ಇವರ ಜೊತೆಗೆ ಮಾರಿಷಸ್ ದ್ವೀಪಕ್ಕೆ ಬಂದಿದ್ವು. ಈ ನಾಯಿಗಳು ಮತ್ತು ಇಲಿ ಹೆಗ್ಗಣಗಳು ಸುಲಭವಾಗಿ ಸಿಗ್ತಾ ಇದ್ದಂತ ಡೋಡೋ ಮೊಟ್ಟೆಗಳನ್ನ ಕಬಳಿಸಿದವು. ನಾಯಿ, ಇಲಿ, ಹೆಗ್ಗಣಗಳು ಪಕ್ಷಿಗಳಿರ್ತಕ್ಕಂಥ ದ್ವೀಪಗಳನ್ನ ಪ್ರವೇಶಿಸಿದ ನಂತರ ಡೋಡೋದಂತಹ ಹಾರಲಾಗದ ಪಕ್ಷಿ ಮಾತ್ರ ಅಲ್ಲ, ಚುರುಕಾಗಿ ಓಡಬಲ್ಲ, ಹಾರಬಲ್ಲ ಪಕ್ಷಿಗಳ ಅಸ್ತಿತ್ವ ಮತ್ತೆ ಆ ಅಸ್ತಿತ್ವಕ್ಕೆ ಒದಗಿದಂತಹ ಕುತ್ತನ್ನ ಇತರ ಕಡೆ ಗುರುತಿಸಲಾಗಿದೆ. ಈ ಸಂಗತಿಗಳನ್ನು ಗಮನಿಸಿದ್ರೆ ಡೋಡೋ ವಿಕಾಸದ ಹಾದಿನಲ್ಲಿ ಅತ್ಯಂತ ಯಶಸ್ವಿಯಾದ ಪಕ್ಷಿಯಾಗಿತ್ತು ಮತ್ತೆ ಅದರ ಅಳಿವಿಗೆ ಮಾನವ ನೇರ ಕಾರಣ ಅಂತಕ್ಕಂಥ ತೀರ್ಮಾನಕ್ಕೆ ನಾವೀಗ ಬರಬೇಕಾಗುತ್ತೆ. ಮನುಷ್ಯ ಡೋಡೋ ಪಕ್ಷಿಗಳಿಗೆ ನೇರವಾಗಿ ಅಲ್ಲದೆ ಇದ್ರೂ ಪರೋಕ್ಷ ಮನುಷ್ಯ ಡೋಡೋ ಪಕ್ಷಿಗಳ ಅಳಿವಿಗೆ ನೇರ ಅಲ್ಲದೆ ಇದ್ರೂ ಪರೋಕ್ಷ ಕಾರಣ ಆಗಿದೆ ಅನ್ನೋದು ಮಾತ್ರ ಒಪ್ಪಬೇಕಾಗುತ್ತೆ. ಹಾಗೆಯೇ ಮುಂದುವರಿಯುತ್ತಿರುವ ಜೀವವಿಜ್ಞಾನದ ನೆರವಿನಿಂದ ಮತ್ತೊಮ್ಮೆ ಡೋಡೋ ಪಕ್ಷಿಯನ್ನ ಡಿಎನ್ಎ ತಂತ್ರಜ್ಞಾನದ ಮೂಲಕ ಮರಳಿ ಪಡಿತಕ್ಕಂತಹ ಆಶಾಭಾವನೆಯನ್ನ ವಿಜ್ಞಾನಿಗಳು ಹೊಂದಿದ್ದಾರೆ. ಡೋಡೋ ಪಕ್ಷಿಗಳನ್ನ ಭೂಮಿಯಿಂದ ಶಾಶ್ವತವಾಗಿ ಕಣ್ಮರೆ ಮಾಡಿದ, ಅಳಿಸಿ ಹಾಕಿದ ಅಪರಾಧದಿಂದ ಮನುಷ್ಯನನ್ನ ವಿಜ್ಞಾನ ಪಾರು ಮಾಡಿದೆ. ಆದರೆ ಆತನ ಪರೋಕ್ಷ ಪಾತ್ರಕ್ಕೆ ರಿಯಾಯಿತಿಯನ್ನು ಅದು ತೋರಿಸಿಲ್ಲ ಅನ್ನೋದನ್ನ ನಾವು ಗಮನದಲ್ಲಿರಿಸಿಕೊಳ್ಬೇಕಾಗುತ್ತೆ. ಮುಂದಿನ ವಿಡಿಯೋದಲ್ಲಿ ನಾವು ಆಸಕ್ತಿಕರವಾದ ಇಂತಹ ಇತರ ಸಂಗತಿಗಳ ಬಗ್ಗೆ ತಿಳಿಯೋಣ. ವಂದನೆಗಳೊಂದಿಗೆ.